ಒಂದೂವರೆ ತಿಂಗಳಿಂದ ನಿಂತಲ್ಲೇ ತುಕ್ಕು ಹಿಡಿಯುತ್ತಿರುವ ವಿಕಲಚೇತನರ ತ್ರಿಚಕ್ರ ವಾಹನ ತಕ್ಷಣ ವಿತರಣೆ ಮಾಡುವಂತೆ ಸಾರ್ವಜನಿಕರ ಒತ್ತಾಯ. ತಾಲೂಕು ಪಂಚಾಯಿತಿ ವತಿಯಿಂದ ವಿವಿಧ ಲೆಕ್ಕ ಶೀರ್ಷಿಕೆ ಅನುದಾನದಡಿ ವಿಕಲಚೇತನರಿಗೆ ನೀಡಬೇಕಾದ ಮೀಸಲಿರಿಸುವ ಅನುದಾನದಡಿಯಲ್ಲಿ ನೀಡಲಾಗುವ ತ್ರಿಚಕ್ರ ವಾಹನಗಳು ಗಾಳಿ ಮಳೆಗೆ ತುಕ್ಕು ಹಿಡಿಯುತ್ತಿದ್ದು ಉಪಯೋಗಕ್ಕೆ ಬರುವ ಮುನ್ನವೇ ಹಾಳಾಗುತ್ತಿದೆ. ಆಲೂರು ತಾಲೂಕು ಪಂಚಾಯಿತಿ ಆವರಣದಲ್ಲಿ ವಿಕಲಚೇತನ ಫಲಾನುಭವಿಗಳಿಗೆ ನೀಡಬೇಕಾದ ಸುಮಾರು ಹದಿನೇಳು ಲಕ್ಷ ರೂಪಾಯಿ ವೆಚ್ಚದ ಹದಿನಾರು ತ್ರಿಚಕ್ರ ವಾಹನಗಳನ್ನು ನಿಲ್ಲಿಸಲಾಗಿದ್ದು ಒಂದೂವರೆ ತಿಂಗಳೇ ಕಳೆದಿದೆ. ಬಹುತೇಕ ವಾಹನಗಳು ಧೂಳು ಹಿಡಿದಿದ್ದು ಹೊಸ ವಾಹನ ಎಂಬ ಗುರುತು ಮರೆಯಾಗುತ್ತಿದೆ. ಅಲ್ಲದೆ ಮಳೆಯಿಂದಾಗಿ ಚಕ್ರಗಳು ತುಕ್ಕು ಹಿಡಿಯುತ್ತಿದ್ದು ಫಲಾನುಭವಿಗಳಿಗೆ ತಲುಪಿ ಎಷ್ಟು ದಿನ ಬಾಳಿಕೆ ಬರುತ್ತದೆ ಎಂಬ ಪ್ರಶ್ನೆ ಉದ್ಭವಿಸಿದೆ. ರಾತ್ರಿ ಹಗಲಲ್ಲೇ ನಿಂತು ಬಣ್ಣವೂ ಮಾಸುತ್ತಿದೆ. ವಾಹನದ ಹಿಂಭಾಗದಲ್ಲಿ ಅಂಗವಿಕಲರಿಗೆ ಅನುಕೂಲವಾಗುವಂತೆ ಎರಡು ಸಣ್ಣ ಚಕ್ರಗಳನ್ನು ಅಳವಡಿಸಲಾಗಿದೆ. ಬಹುತೇಕ ವಾಹನಗಳಲ್ಲಿ ಅದು ಸೇರಿದಂತೆ ವಿವಿಧ ಪಾರ್ಟ್ಸ್ಗಳು ತುಕ್ಕು ಹಿಡಿಯುತ್ತಿದ್ದು ಬಿಸಿಲಿಗೆ ಕಾದು ಕಾದು ಸೀಟುಗಳು ಹಾಳಾಗಿವೆ. ಉದ್ಯೋಗ ಮಾಡುತ್ತಿರುವವರು, ಶಿಕ್ಷಣ ಪಡೆಯುತ್ತಿರುವವರಿಗೆ ತ್ರಿಚಕ್ರ ವಾಹನಗಳು ಬಹಳ ಉಪಯುಕ್ತವಾಗಿದ್ದು ಸರಿಯಾದ ಸಮಯದಲ್ಲಿ ನೀಡದೆ ಪರದಾಡುವಂತಾಗಿದೆ. ಇದರಿಂದಾಗಿ ತುರ್ತು ಸಂದರ್ಭದಲ್ಲಿ ಸರ್ಕಾರಿ ಬಸ್ಗಳನ್ನೇ ಅವಲಂಬಿಸುವಂತಾಗಿದ್ದು ಪ್ರಯಾಸಪಟ್ಟು ಸ್ಥಳ ಮುಟ್ಟಬೇಕಾದ ದುಸ್ಥಿತಿ ಎದುರಾಗಿದೆ. ಎಲ್ಲಾದರೂ ಹೊರಗಡೆ ಹೋಗಬೇಕಾದ ಸಂದರ್ಭದಲ್ಲಿ ಬಸ್ ಹತ್ತಿ ಇಳಿದು ಸಾಕಾಗುತ್ತದೆ. ಸರ್ಕಾರ ನೀಡಿರುವ ವಾಹನಗಳನ್ನು ನೀಡಿದರೆ ಎಷ್ಟೋ ಅನುಕೂಲವಾಗುತ್ತದೆ ಎಂದು ಹೆಸರನ್ನು ಹೇಳಲು ಇಚ್ಛಿಸದ ಫಲಾನುಭವಿಯೊಬ್ಬರು ತಿಳಿಸಿದರು. ತ್ರಿಚಕ್ರ ವಾಹನಕ್ಕೆ ಅರ್ಜಿ ಸಲ್ಲಿಸಬೇಕಾದರೆ ವಾಹನ ಕಲಿಕಾ ಪರವಾನಗಿ ಸಲ್ಲಿಸಬೇಕು ಎಂಬ ನಿಯಮ ಇದ್ದು, ವಾಹನ ಸಿಗುತ್ತದೆ ಎಂಬ ಖುಷಿಯಲ್ಲಿ ಎಲ್ಎಲ್ಆರ್ ಮಾಡಿಸಿ ಅರ್ಜಿ ಸಲ್ಲಿಸಿದ್ದವರ ಆಸೆಗೆ ತಣ್ಣೀರು ಎರಚಿದಂತಾಗಿದೆ. ಎಲ್ಎಲ್ಆರ್ ವಾಯಿದೆ ಕೇವಲ ಆರು ತಿಂಗಳ ಮಾತ್ರ ಇದ್ದು ಅರ್ಜಿ ಸಲ್ಲಿಸಿ ವರ್ಷಗಳೇ ಕಳೆದಿರುವುದರಿಂದ ಅವಧಿ ಮುಗಿದು ಹೋಗಿದೆ. ಆಯ್ಕೆಯಾಗಿರುವ ಫಲಾನುಭವಿಗಳ ಎಲ್ಎಲ್ಆರ್ ಮತ್ತೆ ಎಲ್ಎಲ್ಆರ್ ಮಾಡಿಸುವ ಅನಿವಾರ್ಯತೆ ಎದುರಾಗಿದೆ. ಸರ್ಕಾರದ ವಿವಿಧ ಯೋಜನೆ ಅಡಿಯಲ್ಲಿ ಬಂದಿರುವ ವಾಹನಗಳನ್ನು ವಿಕಲಚೇತನರಿಗೆ ವಿತರಣೆ ಮಾಡದೆ ಶಾಸಕರು ಇಲ್ಲ ಸಲ್ಲದ ಸಬೂಬು ಹೇಳಿ ರಾಜಕೀಯ ಮಾಡುವುದು ಸರಿಯಲ್ಲ. ಸುಮಾರು ಒಂದೂವರೆ ಎರಡು ತಿಂಗಳಿಂದ ತ್ರಿಚಕ್ರ ವಾಹನಗಳು ಕಚೇರಿ ಮುಂದೆ ಮಳೆಯಲ್ಲಿ ನೆನೆದು ಬಿಸಿಲಲ್ಲಿ ಒಣಗಿಸುತ್ತಿವೆ. ಸಿಸಿ ಕ್ಯಾಮೆರಾ ಇಲ್ಲದ ತಾಲೂಕು ಪಂಚಾಯಿತಿ ಮುಂದೆ ಅನಾಥವಾಗಿ ಬಿದ್ದಿವೆ. ಯಾರು ಹೇಳುವರು ಕೇಳುವರು ಇಲ್ಲದಂತಾಗಿದೆ. ಶಾಸಕ ಸಿಮೆಂಟ್ ಮಂಜು ಅವರು ಸ್ವಪ್ರತಿಷ್ಠೆ ಬಿಟ್ಟು ವಿಕಲಚೇತನರಿಗೆ ಮೂರ್ನಾಲ್ಕು ದಿನಗಳಲ್ಲಿ ತ್ರಿಚಕ್ರ ವಾಹನ ವಿತರಣೆ ಮಾಡಬೇಕು. ಇಲ್ಲದಿದ್ದರೆ ಶಾಸಕರ ಕಚೇರಿ ಮುಂದೆ ಪ್ರತಿಭಟನೆ ಮಾಡಲಾಗುವುದೆಂದು ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ನಟರಾಜ್ ನಾಕಲಗೂಡು ಒತ್ತಾಯಿಸಿದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಸುಬ್ರಹ್ಮಣ್ಯ ಶರ್ಮಾ ಮಾತನಾಡಿ, ಶಾಸಕರ ದಿನಾಂಕ ಕೇಳಿದ್ದೀವಿ, ಅವರಿಗೆ ಬಿಡುವು ಮಾಡಿಕೊಂಡು ದಿನಾಂಕ ಸಮಯ ನೀಡುತ್ತೇನೆ ಎಂದು ಹೇಳಿದ್ದಾರೆ. ಅವರು ಸಮಯ ನೀಡಿದ ಆದಷ್ಟು ಬೇಗ ವಿತರಣೆ ಮಾಡಲಾಗುವುದು ಎಂದರು.
ತಾಲೂಕು ಆಡಳಿತಕ್ಕೆ ಹೇಳೋರು ಕೇಳೋರು ಇಲ್ದಂಗೆ ಆಗಿದೆ. ಕಾರಣ ಏನಪ್ಪ ಅಂದರೆ, ರಾಜ್ಯ ಹಣಕಾಸು ಯೋಜನೆ ಅಡಿಯಲ್ಲಿ ಅಂದಾಜು ಮೊತ್ತ ಹತ್ತು ಲಕ್ಷ ಅವಧಿಯಲ್ಲಿ ಹತ್ತು ಲಕ್ಷ ಹತ್ತು ಲಕ್ಷ ಮೊತ್ತದಲ್ಲಿ ಹದಿನಾರು ಫಲಾನುಭವಿಗಳು, ವಿಶೇಷ ವಿಕಲಚೇತನ ಫಲಾನುಭವಿಗಳಿಗೆ ತ್ರಿಚಕ್ರ ವಾಹನಗಳನ್ನ ಮಂಜೂರು ಮಾಡಿದೆ ತಾಲೂಕು ಆಡಳಿತ ಅದೊಂದು ಅನುದಾನ ಅಡಿಯಲ್ಲಿ. ಆದರೆ ಇದು ಒಂದು ತಿಂಗಳಾಗಿದೆ ಈ ಥರ ನಿಲ್ಲಿಸಿ, ಫ್ಯಾಷನ್ ನಿಲ್ಲಿಸಿದ್ದಾರೆ ಒಂದು ತಿಂಗಳಿಂದ. ಇದನ್ನೊಂದು ಫಲಾನುಭವಿ ವಿತರಣೆ ಮಾಡೋಕ್ಕೆ ಇವ್ರ ಕೈಲಿ ಆಗಿಲ್ಲ. ಈಗ ನಾವು ತಾಲೂಕು ಮಟ್ಟದ ಅಧಿಕಾರಿಗಳನ್ನ ನಾವು ಈ ಸಂಬಂಧಪಟ್ಟ ಅಧಿಕಾರಿ ಕೇಳಿದ್ರೆ ಶಾಸಕರು ಡೇಟ್ ಕೊಟ್ಟಿಲ್ಲ, ನಾವೇನು ಮಾಡೋಣ ಅಂತ ಕೇಳ್ತಾರೆ. ಸರಿಯಪ್ಪ, ಶಾಸಕರು ಡೇಟ್ ಕೊಟ್ಟ ಮೇಲೆ ತಂದು ನಿಲ್ಲಿಸಬೇಕಿತ್ತು. ಇಲ್ಲಿ ಏನು ವ್ಯವಸ್ಥೆ ಇದೆ? ಇಲ್ಲಿ ಸಿ ಸಿ ಕ್ಯಾಮ್ರಾ ಇದೆಯಾ ತಾಲೂಕು ಪಂಚಾಯತಿಲಿ? ನಿಮ್ಮ ನಿಮ್ಮ ಹತ್ರ ಸಿ ಸಿ ಕ್ಯಾಮ್ರಾ ಇದೆಯಾ? ಸರಿಯಾದ ಒಂದು ಕಾಂಪೌಂಡ್ ವ್ಯವಸ್ಥೆಗಳು ಸರಿ ರೀತಿ ಇಲ್ಲ, ಗೇಟ್ಗಳು ಸರಿಯಾದ ವ್ಯವಸ್ಥೆ ಇಲ್ಲ. ಸರಿ, ಯಾರು ರಾತ್ರಿ ಹೊತ್ತು ಕಳ್ತನ ಮಾಡ್ಕೊಂಡು ಈ ವೆಹಿಕಲ್ ಕಳ್ತನ ಮಾಡಿ ಯಾರು ಹೊಣೆ? ಯಾರು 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 ಹೊಣೆ? ನೀವೇ ತಾನೆ ಹೊಣೆ, ಯಾರು ಆಗ್ತಾರೆ ಹೊಣೆ? ಆಮೇಲೆ ಇದು ಪ ಇದು ಇವುಗಳ ಪಾರ್ಟ್ಸ್ಗಳನ್ನ ಯಾರು ಬಿಚ್ಚಿದ ಕದ್ದೋದು ಯಾರು ಕೇಳ ಹೇಳೋರು ಕೇಳಿರಿ ಇದರಲ್ಲಿ? ಹಾಂ, ಒಂದು ಸಿ ಸಿ ಕ್ಯಾಮ್ರಾ ಇಲ್ಲ. ಇವತ್ತು ವಿಶೇಷ ವಿಕಲಚೇತನರಿಗೆ ನೀವು ಕೊಡಬೇಕು ಅಂತ ಉತ್ತಮವಾದ ಕಾರ್ಯಕ್ರಮ ಉತ್ತಮವಾದ ಕಾರ್ಯಕ್ರಮ ಇದು ಕೊಡಬೇಕು ಅಂತ ತಂದಿದ್ದೀರಾ. ಸರಿ, ಫಲಾನುಭವಿ ಕೊಡೋ ಹೊತ್ತಿಗೆ ಇದು ಇದು ಅದು ಇದು ಇವು ಕೂಡ ವಿಶೇಷ ವಿಕಲಚೇತನ ಆಗಿರ್ತವೆ, ಬೈಕ್ಗಳು ಕೆಟ್ಟು ಕೆರ ನಿಲ್ತವೆ. ಹಾಂ, ನೀವು ಆ ಥರ ವಿತರಣೆ ಮಾಡಬೇಕು, ಶಾಸಕ ಡೇಟ್ ಕೊಡಬೇಕು, ಶಾಸಕರು ಡೇಟ್ ಕೊಟ್ಟು ತಂದಬೇಕು ಅಂದವ್ರು ನೀವು ಆವಾಗ ಡೇ ಡೇಟ್ ತಂದು ತಂದು ನಿಲ್ಲಿಸ್ಬೇಕಾಗಿದ್ದಾರೆ ಶೋಗ್ ನೀವು. ಏನು ಏನು ಆಗ್ತಿದೆ ಇಲ್ಲಿ? ಏನು ವ್ಯವಸ್ಥೆ? ನಮ್ಮ ತಾಲೂಕು ಆಡಳಿತ ನಿಜವಾಗ್ಲೂ ಇಷ್ಟೊಂದು ಬೇಜವಾಬ್ದಾರಿತನ ಮಾಡ್ತಿರೋದು ನಿಜವಾಗ್ಲೂ ಬೇಜಾರಾಗ್ತಾಯಿದೆ ನಮಗಂತೂ. ಈ ಥರ ಒಂದು ಮ ಬಿಸಿಲು ಮಳೆ, ಈ ನೋಡಿ ಬಿಸಿಲಲ್ಲೆಲ್ಲ ಒಣಗುತ್ತಿದೆಯಲ್ಲ, ಏನಾಗಿದೆ ಇಲ್ಲಿ? ತೊಂದರೆ ಹೆಚ್ಚಿಗೆ ಒಂದು ತಿಂಗಳು ಒಂದು ತಿಂಗಳು ಮುಗಿತಾ ಬಂತು. ಕೇಳಿದ್ರೆ ನಾಳೆ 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 ಅಂತ ಕೇಳ್ತೀರಾ. ಅದಕ್ಕೋಸ್ಕರ ದಯವಿಟ್ಟು ಇದನ್ನು ಬೇಗ, ಇದು ಇನ್ನೇನು ಮುಗಿದೋಗಿದೆ, ಇದು ಇದು ಅನುಭವ ಮುಗ್ದೋಗಿದೆ. ಈ ಕಾರ್ಯಕಾಲ ಹೆಚ್ಚು ಕಮ್ಮಿ ಬಿಸಿಲು ಒಣಗಿ ಎಲ್ಲ ಮುಗ್ದೋಗಿದೆ ಹೆಚ್ಚು ಕಡಿಮೆ. ಇನ್ನು ಆ ಪುಣ್ಯಾತ್ಮ ವಿಕಲಚೇತನರಿಗೆ ಕೊಡೋ ಹೊತ್ಗಾರ ಬೇಗ ಕೊಟ್ಟು ಬೇಗ ವಿತರಣೆ ಮಾಡಲಿ ಅಂತ ಶಾಸಕರಿರ್ಬೋದು, ನಾವು ತಾಲೂಕು ಹೇಳ್ತಾ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಇವನೇನು ಸದ್ಯದಲ್ಲಿ ಇದನ್ನು ಕೊಡಲಿಲ್ಲ ಅಂದರೆ ನಾವು ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧವಾಗಿ ನಾವು ಭಾಳ ಇದನ್ನು ಹೆಚ್ಚು ಎಚ್ಚೆತ್ತವಾಗಿ ಅದು ಪ್ರತಿಭಟನೆ ಮಾಡಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ.